ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ಇದೊಂದು ಜೀತೋ ಕಳಿಸ್ಕೊಡಿದ್ರ ಮಾದಾರ್ ಅಂತ ಬರುತ್ತಿಲ್ಲ ಗಾಡಿ, ಜೀತೋ ಗಾಡಿ.
ಹಲೋ, ಹೇಳ್ರಿ. ಹಾ, ಹೌದ್ರಿ.
ಮಾಡಲ್ ಎಷ್ಟಿದು?
ಅದ್ ಮಾಡಲ ಇಪ್ಪತ್ತೊಂದ್ ಎಂಟ್ ಐತ್ರಿ, ಒಂದ ದಿನ ಫರಕ್ ರೀ ಇಪ್ಪತ್ತೆರಡಕ್ಕೆ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಸೆಕೆಂಡ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನ?
ಎಲ್ಲಾ ರನ್ನಿಂಗ್ ಐತ್ರಿ, ಪೇಪರ್ಸ್ ಎಲ್ಲಾ ರನ್ನಿಂಗ್ ಅದಾವ.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಲೋನ್ ಅಂತ ಏನೂ ಇಲ್ರಿ.
ಲೋನ್ ಗೀನ್ ಏನಿಲ್ವಾ?
ಏನಿಲ್ರಿ.
ಗಾಡಿ ಓಡಿರೋದು ಎಷ್ಟು?
ಇದು ಅರವತ್ತೆರಡು ಸಾವಿರ ರೀ.
ಅರವತ್ತೆರಡು ಸಾವಿರನ?
ಅರವತ್ತೆರಡು.
ಯಾವುದು ಜೀತೋ ಪ್ಲಸ್ ಜೀತೋನ ಇದು?
ಜೀತೋ ಪ್ಲಸ್ ರೀ, ಏಳು ಫೂಟಿಂದ.
ಸೆವೆನ್ ಫೀಟ್ ಬರ್ತದಾ?
ಹ್ಞೂ ರೀ.
ಗಾಡಿ ಓಡಿರೋದು ಎಷ್ಟಾದ್ರಿ?
ಅರವತ್ತೆರಡು ಸಾವಿರ ರೀ.
ಅರವತ್ತೆರಡು ಸಾವಿರ. ಇಂಜಿನ್ ಕೆಲಸ ಏನಾರು ಮಾಡ್ಸಿದಾರಾ?
ಹೆಂಗ್ರಿ ಅಣ್ಣ?
ಇಂಜಿನ್ ಕೆಲಸ ಏನಾರು ಮಾಡ್ಸಿದಾರ ಅಂದೆ.
ಏನು ಇಲ್ರಿ, ಏನು ಮಾಡಿಸಿಲ್ರಿ.
ಇಂಜಿನ್ ಕೆಲಸ ಏನಾರು ಮಾಡ್ಸಿಲ್ವಾ?
ಏನು ಮಾಡಿಸಿಲ್ರಿ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ ಒಂದ್ ಹದಿನೆಂಟು ಇಪ್ಪತ್ತು ಕೊಡ್ತೈತ್ರಿ.
ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹ್ಞೂ ರೀ, ಎಲ್ಲಾ ಚಲೋ ಇದೆ.
ಎಲ್ಲಿ ಬರ್ತದೆ ಲೊಕೇಶನ್?
ಇದು ಬಾಗಲಕೋಟೆ ಅಂತಲ್ಲಿ ಕಟಗೇರಿ.
ಬಾಗಲಕೋಟೆಯಿಂದ?
ಕಟಗೇರಿ, ಇಲ್ಲಿ ಬಾಗಲಕೋಟೆಯಿಂದ ಹನ್ನೆರಡು ಕಿಲೋಮೀಟರ್ ಕಟಗೇರಿ ಹಳ್ಳಿ.
ಹನ್ನೆರಡು ಕಿಲೋಮೀಟರ್ ಆಗ್ತದಾ?
ಹ್ಞೂ ರೀ.
ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡ್ಸಿದ್ದೀರಾ ಗಾಡಿಗೆ?
ಹೆಂಗ್ರಿ?
Extra fitting, music player, sub woofer ಆ ಥರ?
ಆ ಟೇಪ್ ಐತ್ರಿ, ಸಾದಾ ಟೇಪ್.
ಸಾದಾ ಟೈಪ್ ಇದೆಯಾ?
ಹಾ, ಸಬ್ ಊಫರ್ ಅಥವಾ ಏನಿಲ್ಲ.
ಹೌದಾ? ಲೊಕೇಶನ್ ಎಲ್ಲಂದ್ರಿ?
ಹ್ಮ್ ಹೌದಾ. ಲೊಕೇಶನ್ ಇಲ್ಲಿ ಬಾಗಲಕೋಟೆಯಿಂದ ಕಟಗೇರಿ ರೀ, ಬಾಗಲಕೋಟೆ ಹತ್ತಿರ ಐತ್ರಿ, ಹನ್ನೆರಡು ಕಿಲೋಮೀಟರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಮೂರುವರೆ ರೀ.
ಮೂರುವರೆ ಹೇಳ್ತಿದ್ದೀರಾ?
ಹ್ಞೂ ರೀ.
ಫೈನಲ್ ಎಷ್ಟು ಕೊಡ್ತೀರಣ್ಣ?
ಒಂದ್ ಮೂರು ಹತ್ತು ಹಿಂಗ್ ಬಂದ್ರ ಕೊಡ್ತೀವಿ ರೀ, ಮೂರು ಹತ್ತು ಮೂರು ಇಪ್ಪತ್ತು ಹಿಂಗ್ ಬಂದ್ರ.
ಮೂರು ಹೊತ್ತಿಗೆ ಬಂದರೆ ಕೊಡ್ತೀರಾ?
ಹಾಂ, ಹೆಚ್ಚ ಕಡಿಮೆ ಮಾಡಿ ಕೊಡ್ ನೋಡ್ರಿ.
ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ರೀ. ಹಾಂ, ಕೊಡ್ತೀವಲ್ರಿ, ಕೊಡ್ತೀವಿ, ಹೆಚ್ಚ ಕಡಿಮೆ ಮಾಡಿ.
Thank you.
ಓಕೆ.